ನಾನಿಲ್ಲಿ ಮತ್ತೆ ಹೇಳ್ತೀನಿ, ರವಿ ಅಥವಾ ನಮ್ಮ ಸಹೋದರಿ Lakshmi Hebbalkar ಪ್ರಶ್ನೆ ಇದಲ್ಲ. ಸಭಾಪತಿ ಪೀಠ ಒಬ್ಬ ವಿಧಾನ ಪರಿಷತ್ ಸದಸ್ಯನ ಗೌರವ, ರಕ್ಷಣೆ ಮಾಡಬೇಕಾದಂಥ ಕರ್ತವ್ಯ ಸಭಾಪತಿ ಪೀಠದ್ದು. ಹಾಗಾದರೆ ಸಭಾಪತಿ ಪೀಠ ವಿಧಾನ ಪರಿಷತ್ ಸದಸ್ಯನ ರಕ್ಷಣೆ ಮಾಡೋದ್ರಲ್ಲಿ ವಿಫಲವಾಯ್ತಾ ಅಂತ ಅನುಮಾನ ಇವತ್ತಿಡೀ ರಾಜ್ಯದ ಜನರ ಪ್ರಶ್ನೆ. ಹಾಗಾಗಿ ಇದಕ್ಕೆ ಸ್ಪಷ್ಟ ಉತ್ತರವನ್ನು ನಾನು ಸರ್ಕಾರದಿಂದನೂ ನಿರೀಕ್ಷೆ ಮಾಡ್ತೇನೆ. ಸಭಾಪತಿಯ ಪವಿತ್ರವಾದ ಸಭಾಪತಿ ಪೀಠದಲ್ಲಿ ಕುಳಿತಿರಂಥ ಮಾನ್ಯ ಹೊರಟ್ಟಿಯವರಿಗೂ ನಾನು ಪ್ರಾರ್ಥನೆ ಮಾಡ್ತೇನೆ, ಈ ಸಭಾಪತಿ ಪೀಠದ ಗೌರವ ಹಾಳಾಯಿತೋ ಇಲ್ವೋ, ಶಾಸಕರನ್ನ ರಕ್ಷಣೆ ಮಾಡೋದ್ರಲ್ಲಿ ನೀವು ವಿಫಲರಾಗಿದ್ದೀರೋ ಇಲ್ವೋ, ಇದನ್ನು ರಾಜ್ಯದ ಜನರಿಗೆ ಸ್ಪಷ್ಟನೆ ಕೊಡಬೇಕು. ಇದಿಷ್ಟಲ್ಲದೆ, ಯಾಕಂದ್ರೆ ರಾಜ್ಯದಲ್ಲಿ ಕಾನೂನಿನ ಬಗ್ಗೆ, ಸಂವಿಧಾನದ ಬಗ್ಗೆ, ನೀತಿ ನಿಯಮಗಳ ಬಗ್ಗೆ ತುಂಬ ಜನ ತಜ್ಞರಿದ್ದಾರೆ. ನಾನೇನಷ್ಟು ದೊಡ್ಡ ತಜ್ಞ ಅಲ್ಲ. ನನ್ನ ವೈಯಕ್ತಿಕ ಅನುಭವದಿಂದ 35 ವರ್ಷ ವಿಧಾನಮಂಡಲದಲ್ಲಿ 5 ಬಾರಿ MLA ಆದಂಥ, ಒಮ್ಮೆ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕನಾಗಿ ಕೆಲಸ ಮಾಡಿದಂಥ ಅನುಭವದ ಮೇಲೆ ನನ್ನ ಇರೋಂಥ ಪ್ರಶ್ನೆ ನಾನು ಕಾನೂನು ತಜ್ಞರ ಮುಂದೆ, ಸರ್ಕಾರದ ಮುಂದೆ, ಸಭಾಪತಿಯ ಪೀಠದಲ್ಲಿ ಕೂತಿರೋಂಥ ವ್ಯಕ್ತಿಯ ಮುಂದೆ ಇಡ್ತಾ ಇದ್ದೀನಿ. ಅವ್ರನ್ನ ಅರೆಸ್ಟ್ ಮಾಡಿದ್ದಲ್ಲಿ ಯಾಕೆ, ಅವನ್ನೆಲ್ಲ ಕಡೆ ಸುತ್ತಿಸಿದ್ದ ಯಾಕೆ, ಕಬ್ಬಿನ ಗದ್ದೆ ಕರ್ಕೊಂಡು ಹೋಗಿದ್ರಂತೆ, ಎಲ್ಲಿ ಬೇಕೋ ಅಲ್ಲಿ ನಿಲ್ಲಿಸಿದ್ದಾರೆ. ರವಿ ಹೇಳ್ತಿದ್ರಂತೆ, ಯಾರ್ದೋ ಡೈರೆಕ್ಷನ್ ಬರ್ತಾ ಇತ್ತು ಫೋನಲ್ಲಿ, ಆ ಪ್ರಕಾರ ನಡ್ಕೊಂಡು ಹೋಗ್ತಾ ಇದ್ರು.
ಇದು ಈ ಕಡೆ ಸರ್ಕಾರದ ಪ್ರಶ್ನೆ ನಾನು ಬರ್ತೀನಿ. ಈಗ ಸಭಾಪತಿ ಪೀಠದ ಬಗ್ಗೆ, ಶಾಸಕರ ರಕ್ಷಣೆ ಕೊಡೋದ್ರ ಬಗ್ಗೆ ನನಗೆ ತುಂಬ ಸ್ಪಷ್ಟನೆ ಕಾನೂನು ತಜ್ಞರಿಂದ, ಸರ್ಕಾರದಿಂದ ಮತ್ತು ಸಭಾಪತಿ ಪೀಠದಲ್ಲಿ ಕೂತಿರೋಂಥ ಹೊರಟ್ಟಿಯವರಿಂದ ನನಗೆ ಉತ್ತರ ಬೇಕು. ಇದು ಮೊದಲನೇ ಅಂಶ. ಎರಡನೇ ಅಂಶ, ಅವ್ರನ್ನ ಅರೆಸ್ಟ್ ಮಾಡಿದ್ದು ನನಗೆ ಗೊತ್ತಿಲ್ಲ ಅಂತ ಗೃಹ ಮಂತ್ರಿಗಳು ಹೇಳ್ತಾ ಇದ್ದಾರೆ. ಇದು ನನಗೆ ಗೊತ್ತಿಲ್ಲ ಅಂತ ಉಸ್ತುವಾರಿ ಸಚಿವರು ಹೇಳ್ತಾ ಇದ್ದಾರೆ, ಜಾರಕಿಹೊಳಿ ಅವರು. ಯಾರನ್ನೇ ಅರೆಸ್ಟ್ ಮಾಡಿದ್ರೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿನೇ ಕಾರಣನಾ, ನಾವೇನಾ ಇದಕ್ಕೆ ಕಾರಣ ಆಗದೆ? ಈ ರೀತಿ ಪ್ರಶ್ನೆ ಉಪಮುಖ್ಯಮಂತ್ರಿ DKShivakumar ಕೇಳ್ತಾ ಇದ್ದಾರೆ. ಹಾಗಾದ್ರೆ ಆ ಪೊಲೀಸ್ನವ್ರಿಗೆ ಹೇಳಿದವ್ರು ಯಾರು? ರಾಜ್ಯದಲ್ಲಿ ಹಾಗಾದರೆ ಪೊಲೀಸ್ನವರ ಗೂಂಡಾ ರಾಜ್ಯ ಇದೆಯಾ? ಈಗ ಅನುಮಾನ ಬರುತ್ತೆ. ಈಗ ಪೊಲೀಸ್ ಗೂಂಡಾ ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ಇದೆ ಇದೆಯಾ ಅಂತ ನಾನು ಕೇಳಲ್ಲ, ಇದೆ ನಾನು ಹೇಳ್ತಾ ಇದ್ದೀನಿ.